ನಮಸ್ಕಾರ. ಕೇವಲ ಒಂದು ಟೆಸ್ಟ್ ಸರಣಿಯನ್ನ ಆಡಿ ನಿತೀಶ್ ಕುಮಾರ್ ರೆಡ್ಡಿ ನಾಶ ಮಾಡಿದರು ಮೂವರು ಸ್ಟಾರ್ ಆಟಗಾರರ ಕರಿಯರ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನಿತೀಶ್ ರೆಡ್ಡಿ ಕೇವಲ ಒಂದು ಸರಣಿಯನ್ನ ಆಡಿ ಯಾವ ಮೂವರು ಆಟಗಾರರ ಕ್ರಿಕೆಟ್ ಬದುಕಿಗೆ ಮುಳುವಾಗಿದ್ದಾರೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಆಸ್ಟ್ರೇಲಿಯಾದಲ್ಲಿ ಸಾಗುತ್ತಿರುವ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ವಿರಾಟ್ ಕೊಹ್ಲಿ, Rohit Sharma, ರಿಷಬ್ ಪಂತ್ ಸೇರಿದಂತೆ ಸ್ಟಾರ್ ಆಟಗಾರರು ರನ್ ಬರ ಎದುರಿಸುತ್ತಿದ್ದಾರೆ ಸ್ನೇಹಿತರೆ. ಆದರೆ ಈ ಮಧ್ಯೆ Team india ದ ಈ ಯುವ ಆಟಗಾರ ಮಾತ್ರ ಸ್ಫೋಟಕ ಆಟವನ್ನು ಆಡುವ ಮೂಲಕ ಆಸೀಸ್ ತಂಡಕ್ಕೆ ಕಂಟಕವಾಗಿದ್ದಲ್ಲದೆ ಈ ಮೂವರು ಭಾರತೀಯ ಆಟಗಾರರ ಬದುಕಿಗೆ ಮುಳುವಾಗಿದ್ದಾರೆ. ಹೌದು, ನಾವು ಮಾತನಾಡುತ್ತಿರುವ ಆ ಆಟಗಾರ ಬೇರೆ ಯಾರೂ ಅಲ್ಲ, ಅವರೇ ನಿತೀಶ್ ಕುಮಾರ್ ರೆಡ್ಡಿ. ಟೆಸ್ಟ್ ಕ್ರಿಕೆಟ್ನಲ್ಲಿ ಹಲವು ಸಮಯದ ಬಳಿಕ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಆಗಿ ನಿತೀಶ್ ಕುಮಾರ್ ರೆಡ್ಡಿ Team india ಗೆ ಎಂಟ್ರಿ ನೀಡಿದ್ದಾರೆ. ಪಾದಾರ್ಪಣೆ ಮಾಡಿದ ಮೊದಲ ಸರಣಿಯಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ತಮ್ಮ ಮ್ಯಾಜಿಕ್ ತೋರಿಸಿದ್ದು ಇದೀಗ Team india ಗೆ ಗುಡ್ ನ್ಯೂಸ್ ತಂದುಕೊಟ್ಟಿದ್ದಾರೆ. ಅದರಲ್ಲಿಯೂ ಸದ್ಯ ಸಾಗುತ್ತಿರುವ ಆಸ್ಟ್ರೇಲಿಯಾ ವಿರುದ್ಧ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಬ್ಯಾಟಿಂಗ್ನಲ್ಲಿ ಬರೋಬ್ಬರಿ ನಲವತ್ತೊಂಬತ್ತರ ಆವರೇಜ್ನಲ್ಲಿ ರನ್ ಕಲೆ ಹಾಕಿದ್ದಾರೆ. ನಾಲ್ಕು ಪಂದ್ಯಗಳನ್ನು ಆಡಿರುವ ನಿತೀಶ್ ಕುಮಾರ್ ರೆಡ್ಡಿ ಎಂಟು ಇನ್ನಿಂಗ್ಸ್ಗಳಿಂದ ಬರೋಬ್ಬರಿ ಇನ್ನೂರ ತೊಂಬತ್ನಾಲ್ಕು ರನ್ ಕಲೆ ಹಾಕಿದ್ದಾರೆ. ಇದೇ ವೇಳೆ ಒಂದು ಸ್ಫೋಟಕ ಶತಕವೂ ಕೂಡ ಮೂಡಿ ಬಂದಿದೆ. ಇನ್ನು ಬೌಲಿಂಗ್ನಲ್ಲಿಯೂ ಇಂಪ್ರೆಸಿವ್ ಆಟವನ್ನು ಆಡುತ್ತಿರುವ ನಿತೀಶ್ ಕುಮಾರ್ ರೆಡ್ಡಿ ಆಡಿದ ನಾಲ್ಕು ಪಂದ್ಯಗಳಿಂದ ಮೂರು ವಿಕೆಟ್ ಪಡೆದು ತಾನೆಂತಹ ಅದ್ಭುತ ಫಾಸ್ಟ್ ಬೌಲಿಂಗ್ ಆಲ್ರೌಂಡರ್ ಎನ್ನುವುದನ್ನು ಸಾಬೀತುಪಡಿಸುತ್ತಿದ್ದಾರೆ. ಆದರೆ ಆಸೀಸ್ ವಿರುದ್ಧ ಕೇವಲ ಒಂದೇ ಸರಣಿಯನ್ನ ಆಡಿ ನಿತೀಶ್ ಕುಮಾರ್ ರೆಡ್ಡಿ ಈ ಮೂವರು ಆಟಗಾರರ ಕರಿಯರ್ ನಾಶ ಮಾಡಿದ್ದಾರೆ. ಹಾಗಾದರೆ ಆ ಮೂವರು ಸ್ಟಾರ್ ಆಟಗಾರರಾದರೂ ಯಾರ್ಯಾರು ಅಂತ ನೋಡ್ತಾ ಬರುವುದಾದರೆ, ಈ ಪಟ್ಟಿಯಲ್ಲಿ ಮೊದಲ ಆಟಗಾರರಾಗಿ Shardul Thakur ಕಾಣಿಸಿಕೊಳ್ಳಲಿದ್ದಾರೆ. Shardul Thakur ಟೆಸ್ಟ್ ಕ್ರಿಕೆಟ್ನಲ್ಲಿ ಇಂಪ್ರೆಸಿವ್ ಆಟವನ್ನು ಆಡುತ್ತಿದ್ದಾರೆ. ಆದರೆ ಅವರ ಕಡೆಯಿಂದ ಬ್ಯಾಟಿಂಗ್ನಲ್ಲಿ ಹೆಚ್ಚಿನ ಕೊಡುಗೆ ಬರುತ್ತಿಲ್ಲ. ಇದೀಗ ಅವರ ಸ್ಥಾನಕ್ಕೆ ರೆಡ್ಡಿ ಬಂದಿರುವ ಕಾರಣ Shardul Thakur ಅವರಿಗೆ Team india ದ ಬಾಗಿಲು ಕ್ಲೋಸ್ ಅಂತಾನೆ ಹೇಳಬಹುದು. ಇನ್ನು ಎರಡನೇ ಆಟಗಾರರಾಗಿ Shivam Dubey. Shivam Dubey ಹಲವು ಸಮಯದಿಂದ ಟೆಸ್ಟ್ ಕ್ರಿಕೆಟ್ನಿಂದ ಹೊರಗುಳಿದಿದ್ದಾರೆ. ಇದೀಗ Nitish Kumar Reddy as a fast bowling allrounder ಆಗಿ Team india ದಲ್ಲಿ ಸ್ಥಾನ ಪಡೆದಿರುವ ಕಾರಣ Shivam Dubey ರವರು ಕೂಡ Team india ದ ಟೆಸ್ಟ್ ತಂಡದಿಂದ ಆಲ್ಮೋಸ್ಟ್ ಆಲ್ ಹೊರಬಿದ್ದಿದ್ದಾರೆ ಅಂತ ಹೇಳಬಹುದು. ಇನ್ನು ಮೂರನೇ ಆಟಗಾರ ಬಂದ್ಬಿಟ್ಟು Hardik pandya. Hardik pandya ಈಗಾಗಲೇ ರೆಡ್ ಬಾಲ್ ಕ್ರಿಕೆಟ್ನಿಂದ ದೂರ ಉಳಿದಿದ್ದಾರೆ. ಆದರೆ ಕಂಬ್ಯಾಕ್ ಮಾಡುವ ಆಸೆ ಅವರಲ್ಲಿತ್ತು. ಆದರೆ ಇದೀಗ ನಿತೀಶ್ ಕುಮಾರ್ ರೆಡ್ಡಿ ರೆಡ್ ಬಾಲ್ ಕ್ರಿಕೆಟ್ನಲ್ಲಿ ಉತ್ತಮ ಪ್ರದರ್ಶನವನ್ನು ನೀಡುವ ಮೂಲಕ ಹಾರ್ದಿಕ್ ಪಾಂಡ್ಯರವರ ಸ್ಥಾನವನ್ನು ಆಕ್ರಮಿಸಿಕೊಂಡಿದ್ದಾರೆ ಸ್ನೇಹಿತರೆ. ಇದರರ್ಥ ನಿತೀಶ್ ಕುಮಾರ್ ರೆಡ್ಡಿ ರವರು ಕೇವಲ ಒಂದೇ ಸರಣಿಯನ್ನ ಆಡಿ ಈ ಮೂರು ಸ್ಟಾರ್ ಆಟಗಾರರ ಕರಿಯರ್ನ ನಾಶ ಮಾಡಿದ್ದಾರೆ ಅಂತಾನೆ ಹೇಳಬಹುದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.